ಬಗ್ಗೆನೂ ಸಹಿತ ನಾವು ಸ್ವಲ್ಪ ಇಲ್ಲಿ ವಿಚಾರ ಮಾಡ್ಬೇಕು ಅನ್ನೋ ಒಂದು ಭಾವನೆಯಿಂದ ಮಾತಾಡ್ತೀನಿ. ಅವತ್ತಿನ ಕಾಲಕ್ಕೆ ಇಡೀ ದೇಶದೊಳಗೆ 32 ಡಿಗ್ರಿಗಳನ್ನು ಪಡೆದಂತ ಏಕೈಕ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇದ್ದರು. ಎರಡನೇ ಮಹಾಯುದ್ಧ ಆದ ನಂತರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತಪ್ಪ ಅನ್ನುವಂಥ ಭಾವನೆಯೊಳಗ ಕ್ಯಾಬಿನೆಟ್ ಕಮಿಟಿ ನಮ್ಮ ದೇಶಕ್ಕೆ ಬಂದು ಹೋಗ್ತಾ ಇಂಗ್ಲೆಂಡಿಂದ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತ ಅನ್ನುವಂಥ ಮುನ್ಸೂಚನೆ ಒಳಗ, ಆದ್ರೆ ಒಂದು ಕಾನೂನು, ಒಂದು ನೆಲಕ್ಕೆ ಒಂದು ಕಾನೂನು ಬೇಕಲ್ಲಪ್ಪ ಅನ್ನುವಂಥ ನಿಟ್ಟಿನೊಳಗಿದ್ದಾಗ ಜವಾಹರ್ಲಾಲ್ ಮೋತಿಲಾಲ್ ನೆಹರು ಅವರು ಒಂದು ಕಾನೂನು ಇದು ಮಾಡ್ತಾರೆ, ಆ ಸಂವಿಧಾನ ಫೇಲ್ ಆಗ್ತದೆ. ಮುಸ್ಲಿಂ ಲೀಗ್ ಜಿನ್ನಾ ಅವರ ಒಂದು ಮುಖ್ಯಸ್ಥತೆ ಒಳಗೆ ಒಂದು ಸಂವಿಧಾನ ಮಾಡ್ತಾರೆ ಅವರು, ಅದು ಫೇಲ್ ಆಗ್ತದೆ. ಎಲ್ಲ ಇವೇನಾದ್ರು ಕೋಮು ಧರ್ಮಕ್ಕೆ ಅಥವಾ ಒಂದು ಜಾತಿಗಳು ಧರ್ಮಕ್ಕೆ ಸೀಮಿತ ಆದಂತಹ ಒಂದು ಸಂವಿಧಾನಗಳು ಬಂದು ಅಲ್ಲೇ ಲ್ಯಾಪ್ಸ್ ಆಗ್ತಾವಲ್ಲ, ಅವೆಲ್ಲವುಗಳನ್ನು ಮೀರಿ ಕಟ್ಟ ಕಡೆಯ ವ್ಯಕ್ತಿ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಮತ್ತು ಉನ್ನತ ವ್ಯಕ್ತಿಗೂ ಒಂದೇ ರೀತಿಯ ಕಾನೂನು. ಅದನ್ನ ನಾವು ಹೇಳ್ತೀವಲ್ಲ, ಮತದಾನದ ಒಂದು ದೊಡ್ಡ ಒಂದು ಉದಾಹರಣೆ ಸಾಕು. ಅಂಬಾನಿಗೂ ಓಟ್ ಹಾಕಿದ್ದು ಒಂದ ವ್ಯಾಲ್ಯೂ, ನಾವು ಓಟ್ ಹಾಕಿದ್ರು ಅದ ವ್ಯಾಲ್ಯೂ. ಈ ರೀತಿಯ ಸಮಾನತೆಯನ್ನು ಸೃಷ್ಟಿ ಮಾಡುವಲ್ಲಿ ಅಂಬೇಡ್ಕರ್.